ಹೋಗ್ಲಿ ಪ್ರಪೋಸ್ ಮಾಡೋಗ್ಲಿ, ಹೋಗ್ಲಿ ಪ್ರಪೋಸ್.
ಬೇಡ ಬೇಡ ಬೇಡ, ಬಾಯ್ಲಿ ಒಂದು ನಿಮಿಷ.
ಲೇ ಹೋಗ್ಲಿ, ಆಕೆಗೆ ಎಷ್ಟು ಹೆದರಾಕತ್ತಿ? ತಿಂತಾಳ ಆಕಿ ನೀನು?
ಏ 100 ಮಂದಿಗೆ ಒಟ್ಟಿಗೆ ಹೊಡೆದ್ ಬಿಡೋಣ, ಹೊಡೆದು ಹಾಕ್ಬಿಡ್ತೀನಿ. ಅದನ್ನ ಬಿಟ್ಟು ಹುಡುಗ್ಯಾರ ಮುಂದೆ ಹೋಗಿ ಪ್ರಪೋಸ್ ಮಾಡೋದ್ರೆ ಆಗಲ್ಲ ನನ್ನ ಕೈಲಿ ಅದು.
ಅವನವನ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಒಂದು ಹುಡುಗಿ ಪ್ರಪೋಸ್ ಮಾಡಕ್ಕೆ ಹೆದರಾಕತ್ತಾರ. ನೀವೆಲ್ಲ ಗಂಡ್ಮಕ್ಳು. ತಡಿ, ನಾ ಹೋಗಿ ಕೇಳ್ಕೊಂಬರ್ತೀನಿ. ಹಲೋ ಮೇಡಮ್, ನಮ್ಮ ಹುಡುಗ ನೀನು ಲವ್ ಮಾಡಾಕತ್ತಾನ.
ಯಾವ ಹುಡ್ಗ?
ಆಗ ಅಲ್ಲಿ ಕಾಣ್ತಾನ ನೋಡಿ. ಜಯಸಿಂಹ, ಆಗ ಅಲ್ಲಿ ಕಾಣಾಕತ್ತಾನ ನೋಡು.
ಅದಕ್ಕೇನು ಇವಾಗ?
ಏನಾತನಾಗತ್ತಿರಲ್ಲ ಅವ ನಿಮ್ನ ಲವ್ ಮಾಡಾಕತ್ತಾನ, ಒಪ್ಕೋರಿ.
ಚಪ್ಪಲ್ ತಗೊಂಡ್ ನಾವು ಹೊಡಿಲ್ಲ, ನಿನಗೆ ಹೊಡಿಲ್ಲ.
ಏನೋ ಲವ್ ವಿಷಯ ಹೇಳಕ್ ಬಂದ್ರ ಚಪ್ಪಲ್ ತಗೊಂಡು ಹೊಡಿದ್ನೇನಾಗತಿ ನಿನಗೆ? ನೀನೇ ಏನು ರಚಿತರಾಮ್ ಅನ್ಕೊಂಡೇನು?
ಅಲ್ಲ, ಜೂನಿಯರ್ ರಚಿತಾರಾಮ್ ಅನ್ಕೊಂಡೇನಿ.
ನೀವು ಯಾರ ಆಗ್ರಿ, ಈಗೇನು ಒಪ್ಕೋತ್ರೇ ಇಲ್ಲ?
ಒಪ್ಕೊಳ್ಳಲ್ಲ.
ಯಾಕೆ ಒಪ್ಕೊಳಲ್ಲ? ಅವಾಗೇನು ಕಡಿಮೆ ಆಗೈತಿ?
ಏನಾಯ್ತು ಅವನ ಹತ್ರ?
ಸುಟ್ಟು ಸುಳ್ಳಾರಟ್ಟ ರೊಕ್ಕ ಐತಿ, ಮನಿ ಐತಿ, ಹೊಲ ಐತಿ, ಮತ್ತೇನು ಬೇಕು?
ಧೈರ್ಯ.
ಏ ಧೈರ್ಯ ಎಲ್ಲ ಕ್ವಿಂಟಲ್ ಗಟ್ಲೆ ಐತೆ ಅವಾಗ.
ಮತ್ತು ಅವ್ನ್ ಬಿಟ್ಟು ನೀನು ಇಲ್ಲಿ ಡಾನ್ಸ್ ಮಾಡಕ್ ಬಂದಿ?
ಅಂದ್ರೆ ಈಗ ಅವನ್ನ ಕಳಸ್ ಅಂತ ಕೇಳಾಕತ್ತೀರಿ.
ಹ್ಞೂ.
ಲೇ ದೋಸ್ತ, ಆಕಿಗೆ ನೀನ ಹೇಳ್ಬೇಕತ್ ನೋಡು, ಹೋಗಿ ಹೇಳು.
ಹಲೋ ಮೇಡಮ್,
ಏನ್?
ಅದು ನನ್ನ ಫ್ರೆಂಡ್ ಏನು ಹೇಳಿಲ್ರಿ?
ನೀನನ್ ಲವ್ ಮಾಡಕತ್ತಿ?
ಏ ಇಲ್ಲ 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 ಇಲ್ಲ,
ಮಾಡಕತ್ತಿಲ್ಲ?
ಮಾಡಾತೀನಿ.
ಬಂದ್ರ ಬಾಯ್ ಬಿಟ್ಟು ಹೇಳ.
ಏನು ಹೇಳಿರಿ?
ಆ ಪುರಾಣ ಹೇಳ.
ಒಂದು ಅರ್ಧ ತಾಸಿನಿಂದ ನಿಮ್ಮ ಮೇಲೆ ಆ ಥರದ್ದು ಯಾವುದೂ ಫೀಲಿಂಗ್ಸ್ ಇರಲಿಲ್ಲ ರೀ. ನಿಮ್ಮನ್ನ ನೋಡ್ದಾಗಿಂದ ಮನ್ಸಿಗೆ ಏನೋ ಒಂಥರ ನೆಮ್ಮದಿ. ನನ್ನ ತಲೆಯೊಳಗಿರೋ ಲಕ್ಷಾಂತರ ಕೂದಲದ ಮೇಲೆ ಆಣಿ ಮಾಡಿ ಹೇಳ್ತೀನಿ ರೀ, ನಿಮ್ಮನ್ನ ಭಾಳ ಲವ್ ಮಾಡ್ತೀನಿ. ನನ್ನ ಪ್ರೀತಿ ಒಪ್ಕೊಂತೀರಿ?
ನೋಡು, ನನ್ಗೆ ಲವ್ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ.
ಏ ಸೇಮ್ ಟು ಸೇಮ್ ಟೇಸ್ಟ್ ಯಾ. ನನಗೂ ಈ ಲವ್ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಲಘು ಮದುವೆ ಆಗಿಬಿಡೋಣ.
ಹುಚ್ಚ ಹಿಡಿಯಂಗೆ ಹೊಡಿಲ್ಲ, ಏನು ಹುಚ್ಚನಾಗಿ ಹೊಡ್ದಂಗೆ ಹೊಡಿಲ್ಲ.
ಮೇಡಮ್, ನೀವು ಖಾರ ಜಾಸ್ತಿ ತಿಂತೀರೇನ್ರಿ?
ಯಾಕ?
ಹಗಲೇ ಮೂಲೆ ಸಿಟ್ಟು ಮಾಡ್ಕೊಂತೀರಲ್ಲ, ಅದಕ್ಕೆ ಕೇಳಿದೆ.
ನೋಡು, ನಿಂಗೆ ಇದ ಲಾಸ್ಟ್ ಹೇಳಕತ್ತೀನಿ, ನಾನು ಹಿಂದೆ ಬರಕ್ಕೆ ಹೋಗ್ಬೇಡ. ನಾಳೆ ಬೆಳಗ್ಗೆ ನಾ ಹನುಮಂತೇವ್ರ ಗುಡಿಗೆ ಹೋಗಿರ್ತೀನಿ, ಅಲ್ಲೇನ್ರ ಕಾಣಿಸ್ಕೊಂಡು ಐತ್ ನಿನ್ಗ.
ಲೇ, ದಿನ ಗ್ಲಾಸಿಗೆ ಎಣ್ಣೆ ಹಾಕೋದ ತಡ ಹೊರಗೆ ಕುಂತ್ ಬಿಡ್ತಿದ್ದಿ, ಈಗೇನ್ ಗ್ಲಾಸ್ ನೋಡ್ಕೊತ ಕುಂತಿಯಲ್ಲ?
ಸಿದ್ಧ, ಲವ್ ಎಟ್ ಫಸ್ಟ್ ಸೈಟ್ ಅಂತಾರೆ, ಸುಳ್ಳದ. Second love at first sight. ಆಕಿ ನೋಡ್ದಾಗಿದ್ದನು ಎಲ್ಲಿ ನೋಡಿದ್ರು ಆಕಿನ ಕಾಣಕತ್ಬಿಟ್ಟಾಳ. ತಲೆ ಹುಚ್ಚಿಡ್ದಂಗೆ ಆಗಕತ್ತೈತಿ.
ಥೋ, ನಿನ್ನ ಅರ್ಧ ರೀಲ್ಸ್ ನೋಡ್ಯ ಮಾನಸಿಕ ಆಗಿ ನಾನು ಮತ್ತೆ ಅದ ಡೈಲಾಗ ಹೊಡಿಯಬೇಡ ನೀ.
ಹ್ಞೂ, ದೋಸ್ತ, ನಿಂಗೆ ಒಂದು ಮಾತು ಹೇಳಿ, ನಾವು ಇನ್ಸ್ಟಾಗ್ರಾಮ್ ಒಳಗೆ ಲವ್ ಫೀಲಿಂಗ್ ಡೈಲಾಗ್ ಹೊಡೆದು ಹಾಕ್ತೀವಿ ಅಂದ್ರೆ ಲವ್ ಫೇಲ್ಯೂರ್ ಆದ್ರೆ ಮನ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗಲಿ ಅಂತಂದು ಹೇಳಿ. ಯಾಕಂದ್ರೆ ಈ ಜಗತ್ತೊಳಗೆ ಲವ್ ಪಾಸ್ ಆದ್ರಕ್ಕಿಂತ ಲವ್ ಒಳಗೆ ಫೇಲ್ ಆದಾರ ಜಾಸ್ತಿ ಅದಾರ. ನಾವು ಹೊಡೆಯೋ ಒಂದೆರಡು ಡೈಲಾಗಿಂದ ಅವ್ರ ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಆದ್ರೆ ನೋಡ್ರ ಕಣ್ಣಿಗೆ ನೀ ಸಿನಿಮಾ ಡೈಲಾಗ್ ಹೊಡಿತಿ, ನೀ ರೀಲ್ಸ್ ಡೈಲಾಗ್ ಹೊಡಿತಿ ಅಂತ ಹೇಳಿ ಹಂಗಸ್ತಾರ.
ಲೇ, ನಾ ಬರೇ ಜಸ್ಟ್ ಕಾಮಿಡಿ ಮಾಡಿದೆ, ನೀ ಅದನ್ನ ಸೀರಿಯಸ್ ಆಗಿ ತಗೊಂಡೇನ?
ಹೇ, ನಾ ಏನು ಸೀರಿಯಸ್ ಆಗಿ ತೊಗೊಂಡಿಲ್ಲ, ಇದ್ದಿದ್ದ ಹೇಳ್ದೆ.
ಅದು ಹೋಗ್ಲಿ ಬಿಡ, ಇವತ್ತ ಪ್ರಪೋಸ್ ಮಾಡಕ್ ಹೋಗಿದ್ಯಲ್ಲ ಆಕಿಗೆ ಏನಂದ್ಲ?
ಅವನವನ್ ಕನ್ನಡಿ ಒಳಗೆ ನಮ್ಮ ಅಕ್ಕ ನಮ್ಮ ಮಗ ನೋಡಕ್ ಆಗಂಗಿಲ್ಲ, ಇನ್ನು ಹುಡುಗ್ಯಾರಿಗೆ ಎಲ್ಲಿ ಇಷ್ಟ ಆಗ್ಬೇಕು ಹೇಳ.
ಲೇ, ಆಕಿ ಏನ್ರ ಅಂದ್ಲ ಅದನ್ನಾರ ಹೇಳಲೇ.
ನೋಡು, ನಿಂಗೆ ಇದ ಲಾಸ್ಟ್ ಹೇಳಕತ್ತೀನಿ, ನಾನು ಹಿಂದೆ ಬರಕ್ಕೆ ಹೋಗ್ಬೇಡ. ನಾಳೆ ಬೆಳಗ್ಗೆ ನಾ ಹನುಮಂತೇವ್ರ ಗುಡಿಗೆ ಹೋಗಿರ್ತೀನಿ, ಅಲ್ಲೇನ್ರ ಕಾಣಿಸ್ಕೊಂಡು ಐತ್ ನಿನ್ಗ.
ಲೇ ಹಾಪ್ ಸುಳೆ ಮಗನ, ನಾಳೆ ಹಣಪ್ಪ ಗುಡಿಗೆ ಬರ್ತೀನಿ, ಅಲ್ಲಿ ಬಂದು ಟ್ರೈ ಮಾಡ ಅಂತ ಹೇಳ್ಯಾಳ. ಅದು ನಿನಗ ಅರ್ಥ ಆಗಿಲ್ಲ.
ದೋಸ್ತ, ಹಿಂಗೆ ಹೇಳಂತಿ, ನೀ ಹೇಳೋದು ಪಕ್ಕ ಹೌದಿಲ್ಲ?
ದೋಸ್ತ, 100ಕ್ಕೆ 200% ಪಕ್ಕಾ.
ಇನ್ನೇನು ನೋಡಾಕತ್ತಿ ಮತ್ತೆ? ಯಾವಸ್ ಚೇಸ್.
ಓಯ್, ನನಗೆ ನೆನ್ನೆ ಬರ್ಬೇಡ ಅಂತ ಹೇಳಿದಿಲ್ಲ?
ಬರ್ಬೇಡ ಅಂತ ಹೇಳ್ಯಾರ, ಯಾರು ಅಡ್ರೆಸ್ ಹೇಳಂಗಿಲ್ಲ.
ನಿನಗೆ ಅಡ್ರೆಸ್ ಹೇಳ್ದಾಗ ತಪ್ಪಾಯ್ತು.
ಹಲೋ, ಅಲ್ಲ ನೀವು ಯಾಕೆ ಹಿಂಗೆ ಸ್ವಲ್ಪ ನಾ ಹೇಳೋದು ಪೂರ್ತಿ ಕೇಳ್ರಿ ಕೇಳ್ರಿ ಅತ್ತ ಹೋಗ್ಲಿ.
ಹೇಳು,
ನೀವಂದ್ರೆ ಇಷ್ಟ ರೀ ಅಷ್ಟ.
ಯಾಕಿಷ್ಟ?
ಯಾಕೆ ಇಷ್ಟ ಅಂದ್ರೆ
ಎಲ್ಲದಕ್ಕೂ ಏನಾರ ಒಂದು ರೀಸನ್ ಇರ್ಬೇಕಲ್ಲ, ಯಾಕಿಷ್ಟ ಹೇಳು.
ಅದೇನೋ ಗೊತ್ತಿಲ್ರಿ, ನಿಮ್ಮನ್ನ ನೋಡ್ದಾಗಿಂದನು ಮತ್ತೆ ಮತ್ತೆ ನೋಡ್ಬೇಕು ಅನ್ಸುತ್ತೆ, ಮತ್ತೆ ಮತ್ತೆ ಮಾತಾಡ್ಬೇಕು ಅನ್ಸುತ್ತೆ. ನಿನ್ನ ನೋಡ್ರಿ ಮನೆಗೆ ಹೋಗೇನ್ರಿ, ಕಿಚನ್, ಕನ್ನಡಿ, ಟಿವಿ ಎಲ್ಲಿ ನೋಡ್ತೀವಿ ಅಲ್ಲೆಲ್ಲ ನೀವೇ ಕಾಣಕತ್ತೀರಿ. ಅದು ನಿಮ್ಮ ಜೊತೆ ಮಾತಾಡಿದ್ರೆ ಬೇರೆ ಯಾರ ಜೊತೆ ಮಾತಾಡ್ತೀನಿ ಅಂತ ಅನ್ಸಂಗಿಲ್ರಿ ನನಗೆ. ಭಾಳ ಪರಿಚಯರು ನಮ್ಮವರು ಅಂತ ಅನ್ಸತ್ರಿ.
ನಿಂಗೊಂದು ಮಾತು ಹೇಳ,
ಲಘು ಲಘು ಹೇಳ್ರಲ್ಲ.
ಇದು ಲವ್ ಅಲ್ಲ, ಜಸ್ಟ್ ಅಟ್ರಾಕ್ಷನ್ ಅಷ್ಟೆ. ಇದು ನಿನಗೆ ಬಿಟ್ಬಿಡು.
ಏ ಸಾಧ್ಯನೇ ಇಲ್ರಿ, ಬದುವಿಗೆ ಹೊಲ ಉಳಿಲ್ರಿ, ಹೆಣ್ಣಾಗಿ ಗಂಡ ಆಗ್ಲಿ, ಗಂಡ ಹೆಣ್ಣ ಆಗ್ಲ್ರಿ. ಈ ಜನ್ಮಕ್ಕೆ ನೀವ ಫಿಕ್ಸ್ ಅಂತ ಫಿಕ್ಸ್ ಆಗ್ಬಿಟ್ಟಿ ನಾನು.
ನಿನಗೆ ನೀನ ಫಿಕ್ಸ್ ಆದ್ರೆ ನಾನೇನು ಮಾಡಲಿ? ಇವೆಲ್ಲ ನನ್ನ ಕೈಗಾಗಲ್ಲ, ಬಿಟ್ಬಿಡು.
ಅಲ್ಲ, ಯಾಕೆ ಇಷ್ಟು ಕಡ್ಸಾಕತ್ತಿ?
ಅಲ್ಲ, ನಿನ್ನ ಪ್ರಕಾರ ಏನು ಪ್ರೀತಿ ಇಲ್ಲ ಅಂದ್ರೆ ಐತಂತ ಹೇಳ್ಬೇಕನ? ಹೋಗ್ಲಿ, ನನ್ನ ಸಂಬಂಧ ಏನು ಮಾಡ್ತೆ ಅದನ್ನ ಹೇಳು.
ನಿನಗ ನನ್ನ ಪ್ರೀತಿನ ಒಪ್ಕೊ ಅಂತ ಹೇಳಿ ಒತ್ತಾಯ ಮಾಡಾಕತ್ತಿಲ್ಲ ನಾನು. ನಾನು ನಿನ್ನ ಸಂಬಂಧ ಸಹಾಯಕ್ಕೂ ರೆಡಿ ಅದೀನಿ.
ಹೋ ಶಬಾಷ್, ನಿಮ್ಮಪ್ಪ ನಿಮ್ಮವ್ವ ನಿನಗೆ ಜನ್ಮ ಕೊಟ್ಟಿರೋದು ಏನಾದರೂ ಸಾಧನೆ ಮಾಡಲಿ ಅಂತ ಹೇಳಿ, ಬ್ಯಾರೆದವ್ರ ಸಂಬಂಧ ಸಾಯಕಂತಲ್ಲ.
ಇಷ್ಟೆಲ್ಲ ತಿಳ್ಕೊಂಡ್ರೆ ನೀನು ನನ್ನ ಪ್ರೀತಿ ಅದಕ್ಕೆ ಅರ್ಥ ಆಗತ್ತಿಲ್ಲ.
ನೋಡು, ನಂಗೆ ಆಸೆ ಕನ್ಸ್ಕೊಳ್ಬಾರ್ದವು, ಈ ಲವ್ ಒಳಗೆ ಬಿದ್ದು ಸಿಕ್ಕೊಂಡ್ ಸಾಕು, ನಂಗೆ ಇಷ್ಟ ಇಲ್ಲ.
ನಿಮಗೆ ಏನೇನು ಕನಸು ಅದಾವಲ್ರಿ ಅವನ್ನೆಲ್ಲ ನಾನು ನನಸು ಮಾಡ್ತೀನಿ. ನೀವೊಬ್ರು ನಮ್ಮ ಜೊತೆಗೆ ರೀ ಸಾಕಷ್ಟ.
ನೀ ಏನು ಕೆಲಸ ಮಾಡ್ತಿ?
ನಾನೇನ್ರಿ ಪಾಲ್ತು ತಿರ್ಗಾಡ್ತೀನಿ ಬರೀ ಊರಾಗ.
ಆ ಬೈಕ್ ತಂದೆಯಲ್ಲ, ಅದು ಯಾರ್ದು?
ಆ ಬೈಕ್ ನಂದರಿ ಅದು.
ಅದನ್ನ ಯಾರು ಕೊಡ್ಸ್ಯಾರ?
ನಮ್ಮಪ್ಪ ರೀ.
ನೀ ಏನೇನು ಚಟ ಮಾಡ್ತಿ?
ಏನಿಲ್ಲ ರೀ, ಡ್ರಿಂಕ್ಸ್ ಮಾಡ್ತೀನಿ, ದಿನಕ್ಕೆ 4 ಸಿಗರೇಟ್ ಹೊಡಿತೀನಿ ರೀ, ಅಷ್ಟೇ, ಮತ್ತೇನು ಮಾಡಂಗಿಲ್ಲ.
ಇದಕ್ಕೆಲ್ಲ ದುಡ್ಡು ಯಾರು ಕೊಡ್ತಾರ?
ನಮ್ಮಪ್ಪ ರೀ.
ನಿಂಗೆ ಏಜ್ ಎಷ್ಟು?
20 ರೀ.
ಶಬಾಷ್, 20 ವರ್ಷದ ಹುಡುಗ ಆಗಿ ಇನ್ನ ನಿಮ್ಮ ಅಪ್ಪನ ದುಡ್ಡೊಳಗೆ ಬದುಕಾಕತ್ತಿ ನೀನು. ಶೋಕಿ ಹೆಂಗೆ ಮಾಡ್ಬೇಕಂತಂದ್ರ ನಿಮ್ಮ ಅಪ್ಪನ ದುಡ್ಡೊಳಗೆ ನೀ ಶೋಕಿ ಮಾಡೋದಲ್ಲ, ನಿನ್ನ ದುಡ್ಡೊಳಗೆ ನಿಮ್ಮ ಅಪ್ಪ ಶೋಕಿ ಮಾಡ್ಬೇಕು. ಅದು ನಿಜವಾದ ಶೋಕಿ ಅಂದ್ರ. ಇನ್ನು ನನ್ನ ಕನಸು.
ಆಯ್ತು, ಇನ್ಮೇಲಿಂದ ನಾನು ಚೇಂಜ್ ಆಗ್ತೀನಿ. ಏನಾದರೂ ಕೆಲಸ ಮಾಡ್ತೀನಿ, ಹೆಸರು ಮಾಡ್ತೀನಿ, ನಿಮ್ಮ ಸಂಬಂಧ, ನಿಮ್ಮ ಕನಸು ನನಸು ಮಾಡೋ ಸಂಬಂಧ.
ಸರಿ, ನಿನ್ನ ಕೆಲಸ ನೀನು ಮಾಡು.
ಪ್ಲೀಸ್ ಒಪ್ಕರಿ, ಇಲ್ಲ ಅಂತ ಹೇಳಕ್ ಹೋಗ್ಬಿಡ್ರಿ ನನ್ನ ಪ್ರೀತಿಗೆ.
ಸರಿ ಆಯ್ತು, ನಾನು ನಿನ್ನ ಪ್ರೀತಿ ಮಾಡಕ್ಕೆ ಶುರು ಮಾಡ್ತೀನಿ ನಿನ್ನಂತ. ಹಲೋ, ಆಗಲೇ ಡುಯೆಟ್ ಸಾಂಗಿಗೆ ಹೋದ್ರ ಅನ್ಸುತ್ತಾ? ಸರಿ, ನಂಗೆ ಟೈಮ್ ಆಯ್ತು, ನಾ ಹೋಗಿ ಬರ್ತೀನಿ.
ದೋಸ್ತ, ಇವತ್ತು 90 ಒಳಗೆ ಎಷ್ಟರ ಕುಡಿ, ಎಲ್ಲ ಖರ್ಚು ನಂದ.
ಲೇ, ನಮ್ಮ ಓಣ್ಯಾಗ ಲಾಲಿಪಾಪ್ ಚಿಪ್ಪು ಹುಡುಗ್ರಿಗೆ ಸತಗರ ಸಾಲಲ್ಲ ಆಯ್ತು ಎಣ್ಣಿ.
ಏ, ಕಾಮಿಡಿ ಮಾಡಿದ್ ಬಿಡಿ ಹಂಗ. ದೋಸ್ತ, ಕುಡಿ, ಎಷ್ಟರ ಕುಡಿ ಇವತ್ತು.
ಹೌದ್ಲೇ, ನೀ ಯಾಕೆ ಇಷ್ಟು ಖುಷಿಯಾಗಿ?
ಆ ಹುಡುಗೂ ಅಂದ್ಲ.
ಬಪ್ಪರೆ ಮಗನ, ಹೊಡೆದ ಲಾಟ್ರಿ.
ನಿಜವಾಗ್ಲೂ ದೋಸ್ತ, ಎಷ್ಟು ಖುಷಿ ಆಗತ್ತೈತಿ ಗೊತ್ತ? ಆ ಹುಡುಗಿ ಸಂಬಂಧ ನಾ ಚೇಂಜ್ ಆಗ್ಬೇಕಂತ ಮಾಡೀನಿ. ಈ ಪಾಲ್ತು ತಿರ್ಗಾಡೋದೆಲ್ಲ ಬಿಟ್ಟೆ ಲೈಫ್ ಒಳಗೆ ಸೆಟ್ಲ್ ಆಗ್ಬೇಕಂತ ಮಾಡೀನಿ.
ಲೇ, ಖುಷಿ ಒಳಗ, ದುಃಖದೊಳಗ, ಗಾಬರಿ ಒಳಗ ದುಡುಕಿ ಏನೋ ನಿರ್ಧಾರ ತಗೋಬಾರ್ದಂತ.
ಇಲ್ಲ ದೋಸ್ತ, ನಾ ಚೇಂಜ್ ಆಗಬೇಕಂತ ಫಿಕ್ಸ್ ಆಗ್ಬಿಟ್ಟೀನಿ. ಅಕ್ಕಿ ಸಂಬಂಧ ಆದ್ರೆ ಚೇಂಜ್ ಆಗಬೇಕು.
ಲೇ, ಅಕ್ಕಿನ ಕೈ ಕೊಟ್ಟಂಗ ಇಕ್ಕಿನ ಕೈ ಕೊಟ್ಲ ಅಂದ್ರ ಅವಾಗ ಏನ್ ಮಾಡ್ತಿ?
ಇಲ್ಲೇ ದೋಸ್ತ, ಒಂದು ಹುಡುಗಿ ಮಾತಾಡೋದ್ರೊಳಗೆ ಗೊತ್ತಾಗತ್ತೆ ಆಕಿ ಗುಣ ಎಂತದ, ಆಕಿ ಮನಸ್ಸು ಎಂತದ ಅಂತ ಹೇಳಿ. ಆ ರೀತಿ ನೋಡಿದ್ರೆ ನಮ್ಮ ಹುಡುಗಿ ಅಪ್ಪಟ ಬಂಗಾರ.
ಅಲ್ಲಿ ಅಕ್ಕಿ ಇನ್ನ ಒಪ್ಕೊಂಡು ಒಂದ್ ದಿನನೂ ಆಗಿಲ್ಲ, ಆಗ್ಲೇ ಎಷ್ಟೆಲ್ಲ ತಿಳ್ಕೊಂಡೆ.
ದೋಸ್ತ, ಈ ಲವ್ ಅಂದ್ರೆ ಹಿಂಗು, ಎಲ್ಲಾನು ಬಾಯ್ ಬಿಟ್ಟು ಹೇಳಕ್ ಆಗಂಗಿಲ್ಲ.
ಅಬ್ಬಬ್ಬಬ್ಬ. ಸಾಕು ನಿಮ್ಮ ಮೌನ್ ಸಾಕು, ನಿನ್ ಪ್ರೀತಿ ಬಾಸ್ನಾಕಿ ಎಲ್ಲಾನು ಕೇಳಕ್ ಆಗಂಗಿಲ್ಲ. ತಗೋ ಎತ್.
ಓಯ್, ಇಲ್ಲ ಅದೀನಿ.
ಲವ್ ಪ್ರಪೋಸ್ ಒಪ್ಕೊಳ್ಳೋಕಿನ್ನ ಮುಂಚೆ ಎಲ್ಲಿ ಬೇಕು ಅಲ್ಲೇ ಕಾಣಿಸ್ತಿದ್ಯಾ? ಅದ ಲವ್ ಪ್ರಪೋಸ್ ಒಪ್ಕೊಂಡಾದ್ಮೇಲೆ ಇಲ್ಲೇ ಇದ್ರು ಕಾಣಿಸತ್ತಿಲ್ಲ.
ಏನು ಒಳ್ಳೆ ಆಗಲೇ ನೋಡಿದ್ದೆ ನಾ, ಹಂಗ ಸುಮ್ಮನೆ ಕಾಮಿಡಿ ಮಾಡಿದೆ.
ಮತ್ತೆ ಇವಾಗ ಹಿಂಗೆ ಉಲ್ಟಾ ಹೊಡಿಯೋದ?
ಹಂಗೇನಿಲ್ಲ, ನೀ ಏನಂತ ಅಂತ ನೋಡಿದೆ ಅಷ್ಟೇ.
ಏನು ನೀನು ಅಷ್ಟು ಕಾಲ್ ಮಾಡಿದ್ರು ರಿಸೀವ್ ಮಾಡಿಲ್ಲ, ಈಗ ಇಷ್ಟೊಂದು ಅವಾಯ್ಡ್ ಮಾಡಕತ್ತದ, ಇನ್ನು ಮುಂದೆ ಹೆಂಗೋ?
ನಾ ಏನು ಅವಾಯ್ಡ್ ಮಾಡಿಲ್ಲ. ನಿನ್ನೆ ನೀ ಒಪ್ಕೊಂಡು ಏನೋ ಖುಷಿ ಒಳಗೆ ಫುಲ್ ಕುಡಿದು ಟೈಟಾಗಿ ಮಕ್ಕೊಂಡ್ಬಿಟ್ಟಿದ್ದೆ. ನೀ ಕಾಲ್ ಮಾಡಿದ್ದ ಗೊತ್ತಾಗಿಲ್ಲ ನಂಗೆ.
ನಿನ್ನೆ ಡ್ರಿಂಕ್ಸ್ ಮಾಡಿ ನೀನು?
ಹ್ಞೂ, ಜಸ್ಟ್ 2 ಕ್ವಾರ್ಟರ್ಸ್.
ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಗೊತ್ತು?
ಹ್ಞೂ, ಎಣ್ಣೆ ಮುಂದಿಟ್ಟು ಸುಮ್ಮನೆ ಕುಂದ್ರೋದು ಅದಕ್ಕಿಂತ ಆರೋಗ್ಯಕ್ಕೆ ಹಾನಿಕರ ಗೊತ್ತೇ?
ನೋಡು, ಇದೆಲ್ಲ ಬೇಕಂದ್ರೆ ಸ್ಟಾಪ್.
ಯಾವ್ದು?
ಡ್ರಿಂಕ್ಸ್ ಮಾಡೋದು.
ಏ ಸಡನ್ ಆಗಿ ಬಿಡೋ ಅಂದ್ರೆ ಹೆಂಗೆ ಬಿಡೋಕ್ಕಾಗತ್ತೆ? ಕ್ರಮೇಣವಾಗಿ ಕಡಿಮೆ ಮಾಡ್ಕೊಂತ ಹೋಗ್ಬೇಕು ಅದನ್ನೆಲ್ಲ.
ನೋಡು, ನಾ ಬೇಕಂದ್ರೆ ಕುಡಿಯೋದು ಬಿಡು, ಕುಡಿಯೋದ ಬೇಕಂದ್ರೆ ನಾನು ಬಿಡು.
ಆಯ್ತು, ಕುಡಿಯೋದ ಬಿಡ್ತೀನಿ.
ನಿನ್ಗೆ ಯಾಕೆ ಕುಡಿದ್ ಬಿಡ ಅಂತಂದ ಗೊತ್ತಾ? ನಮ್ಮ ಅಪ್ಪನೂ ಹಿಂಗ ಕುಡಿದು ಕುಡಿದು ಸತ್ತಾನೋ ಬದುಕೇನೋ ಒಂದು ಗೊತ್ತಿಲ್ಲ. ಈ ಕುಡಿದ್ರಿಂತ ಎಷ್ಟೋ ಮನೆತನ ಹಾಳಾಗ್ಯಾವ.
ಆಯ್ತು ಬಿಡ, ಬಿಡ್ತೀನಿ ಅಂತ.
ನನ್ನ ಹುಡುಗ ಹಂಗಿರ್ಬೇಕಂತಂದ್ರೆ ನಿಮ್ಮಪ್ಪ ನಾಲ್ಕು ಮಂದಿ ಮುಂದೆ ಹೆಮ್ಮೆಯಿಂದ ಹೇಳ್ಕೊಂಡಿರ್ಬೇಕು, ನನ್ನ ಮಗ ಒಟ್ಟ ದಾರಿ ತಪ್ಪಿಲ್ಲ ಅಂಥೇಳಿ. ನಾಳೆ ನಿಮ್ಮಪ್ಪ ಹೆಣ್ಣು ಕೇಳಕ್ಕೆ ಬಂದಾಗ ನಮ್ಮವ್ವ ಕೋಲ್ಡ್ ಪಾನ್ಕ ಕೊಟ್ಟು ಕೂಲಾಗಿ ಒಪ್ಕೊಂಡಿರ್ಬೇಕು, ಹಂಗಿರ್ಬೇಕು.
ಆಯ್ತು ಬಿಡ, ನೀ ಹೇಳಿಯಲ್ಲ, ಇನ್ ಮ್ಯಾಗಿದ್ದ ಹಂಗ ಇರ್ತೀನಿ.
ಪ್ರಾಮಿಸ್ ಮಾಡು,
ಏನಂತ?
ಕುಡಿಯಲ್ಲ ಅಂತೇಳಿ.
ಆಯ್ತು, ಇನ್ ಮ್ಯಾಲಿದ್ದ ಒಟ್ಟ ಕುಡಿಯಂಗಿಲ್ಲ.
ಸಾಕೈತಿಗ, ತಲೆನೋವು ಆಕತ್ತು.
ಹಾಂ, ಮತ್ತೆ
ನಿನ್ನ ಇನ್ಸ್ಟಾಗ್ರಾಮ್ ID ಏನು?
Krish 143 VP.
ಹೇ, 6000 ಫಾಲೋವರ್ಸು. ರೀಲ್ಸು ಚೆನ್ನಾಗಿ ಮಾಡ್ತೀನಿ ನೀನು. ಯೂಟ್ಯೂಬ್ ಚಾನಲ್ ಐತಲ್ಲ ನಿಂದು?
ಹ್ಞೂ
ಇಷ್ಟೆಲ್ಲ ಇಟ್ಕೊಂಡು ಫಾಲ್ತು ಯಾಕೆ ತಿರ್ಗಾಡ್ತಿ? ಏನಾರ ಮಾಡ್ಬೋದಲ್ಲ?
ಹ್ಞೂ ನಮ್ಮ ಜನ ಒಳ್ಳೆ ಕಂಟೆಂಟ್ಗೆ ಸಪೋರ್ಟ್ ಯಾವಾಗ ಮಾಡ್ತಾರೆ ಹೇಳ? ಅದ ಒಂದು ಹುಡುಗಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ರೀಲ್ಸ್ ಮಾಡಿದ್ರೆ ಸಾಕು, ಲಕ್ಷ ಲಕ್ಷ ಫಾಲೋವರ್ಸ್, ಲಕ್ಷ ಲಕ್ಷ ಲೈಕ್ಸ್. ಅದಕ್ಕೆ ಅದನ್ನೆಲ್ಲ ಬಿಟ್ಬಿಟ್ಟೆ ನಾನು.
ನೀ ಹೇಳ್ದು ಕರೆ ಐತಿ.
ಹಿಂಗೆ ಕೇಳ್ತೀನಿ ಅಂತ ಹೇಳಿ ಬೇಜಾರಾಗಕ್ಕೆ ಹೋಗ್ಬೇಡ. ಹಿಂಗೆ ನನ್ಕಿಂತ ಮೊದ್ಲಕ್ಕೆ ಯಾರಾದ್ರೂ ಲವರ್ ಇದ್ನ
ಹೇ ಇಲ್ಲ, ನನ್ನ ಜೀವನದೊಳಗೆ ಮೊದಲು ಲವ್ ಮಾಡಿದಂತ ನಿನ್ನ.
ಅನ್ಕೊಂಡೆ, ದೇವ್ರ ನನ್ನ ಕಡೆ ಅದಾನ. ಈಗಿನ ಹುಡುಗಿಯರಿಗೆ ಲವ್ ಅಂದ್ರೆ ಹೆಂಗಾಗೈತೆ ಅಂದ್ರ ಮೈ ಮ್ಯಾಗಿನ ಬಟ್ಟೆ ಆಗೈತಿ, ದಿನಾ ಒಂದೊಂದ್ ಚೇಂಜ್ ಮಾಡ್ತಿರ್ತಾರ. ಆದ್ರೆ ನೀನ್ ಭಾಳ ಡಿಫ್ರೆಂಟ್.
ಇವತ್ತಿಗೆ ಇಷ್ಟು ಮಾತಾಡಿ ಸಾಕು, ಓಕೆ. ನಾನು
ಸರಿತೋ, ನಾನು ನಾ ಒಬ್ನ ಕುತ್ಕೊಂಡು ಏನ್ ಮಾಡಿ?
ಪ್ರಾಮಿಸ್ ಮಾಡು,
ಏನಂತ?
ಕುಡಿಯಂಗಿಲ್ಲ ಅಂತೇಳಿ.
ಆಗಲೇ ಮಾಡಿದ್ನಲ್ಲ.
ನನಗೆ ನಿನ್ ಮೇಲೆ ನಂಬಿಕೆ ಇಲ್ಲ, ಮಾಡು.
ಆಯ್ತು, ಇನ್ ಮ್ಯಾಗಿದ್ದ ಬ್ರಹ್ಮನ ಬಂದ್ ಹೇಳಿದ್ರು ನಾ ಒಟ್ಟ ಮುಟ್ಟಂಗಿಲ್ಲ. ಮುಟ್ಟದ್ ಹೋಗ್ಲಿ, ಅದ್ರ ಸನೇಕ್ ಹೋಗಂಗಿಲ್ಲ. ಬಾಯ್.
ಹೋಯ್, ಅವನಿಗೆ ಯಾಕೆ ಆಲಿ ಒಲಿ ಹೊಡ್ಯಾಕತ್ತಿದ್ದಿ?
ಅಲ್ಲೋಣ, ನಾಳೆಗೆ 3000 ರೂಪಾಯಿ ಕೊಡ್ತೈತಿ ಇಸ್ಕೊಂಡವ ಫೋನ್ ನಂಬರ್ ಬ್ಲಾಕ್ ಹಾಕ್ಯಾನ. ಒಂದು ವಾರ ಆತು, ಒಟ್ಟ ರೊಕ್ಕ ಕೊಡಕ್ಕೆ ತಯಾರಿಲ್ಲ. ರೊಕ್ಕ ಕೊಟ್ಟವ್ರಿಗೆ ಮರ್ಯಾದೆ ಐತಿ ಇಲ್ಲ?
ಬರೀ 3000 ರೂಪಾಯಿ ಸಂಬಂಧ ಆಲಿ ಒಲಿ ಹೊಡ್ಯದ? ಲೇ, ನಿನ್ನ 3000 ರೂಪಾಯಿ ನಾ ನಮ್ಮ ನಾಯಿ ಬಿಸ್ಕಿಟ್ ಹಾಕ್ತೀವಿ. ನಿನಗೆ 3000 ರೂಪಾಯಿ ಅಲ್ಲ, ಫೋನ್ ಪೇ ಮಾಡ್ತೀನಿ ನೋಡು. ಹ್ಞೂ ಸರಿ, ಹೋಗಿ ಇಲ್ಲಿಂದ. ಅಲ್ಲಲ್ಲಿ ಹೋಗಿ ಹೋಗಿ ಎಂಥವನ ಹತ್ರ ಸಾಲ ಮಾಡಿ. ಅಲ್ಲ, ನಿನ್ಗೆ ಸಾಲ ಮಾಡಂತಂದ್ರೆ ಏನ್ ಬಂದಿತ್ತ?
ಏನಿಲ್ಲ, ನಮ್ಮ ತಂಗಿದು ಕಾಲೇಜ್ ಫೀ ಕಟ್ಟಬೇಕಾಗಿತ್ತು, ಅದಕ್ಕೆ ಅವನ ಹತ್ರ ಇಸ್ಕೊಂಡಿದ್ದೆ.
ಬಾಯ್ಲೆ ಮುಂದೆ. ಅಲ್ಲ, ನಾವೆಲ್ಲ ಏನ್ ಸತ್ಯ ಅಂತ ತಿಳ್ಕೊಂಡೇನ? ಆಕಿ ಬರೀ ನಿನಗಷ್ಟ ತಂಗಿಯಲ್ಲ, ನಮಗೂ ತಂಗಿನ. ನೋಡ, ನಮ್ಮ ದೋಸ್ತಿ ಒಳಗೆ ಏನ ಕೇಳ್ಬೇಕಂದ್ರ ಒಟ್ಟ ಹಿಂದ್ ಮುಂದ್ ನೋಡಕ್ ಹೋಗ್ಬೇಡ, ಆರಾಮ್ಸೆ ಕೇಳ. ಹ್ಮ್, ಬಾ ಬಾ ಬಾ. ಹಲೋ ದೋಸ್ತ, ಅಡ್ಡಾಕ್ ಬಾ ಇಲ್ಲಿ.
ಲೇ ದೋಸ್ತ, ಆಕಿ ಕುಡಿಯಲ್ಲ ಅಂತೇಳಿ ಪ್ರಾಮಿಸ್ ಮಾಡ್ಕೇಸಿಂದ ಈಗ ಯಾಕೆ ಕುಡಿಯಾಕತ್ತಿಲಿ?
ಏನ್ ಪ್ರಾಮಿಸ್ ಮಾಡಿದ್ರೆ ಏನ್ ಪಾಲ್ಸಾಬೇಕಂತ ಏನಾದ್ರು ರೂಲ್ಸ್ ಐತನ? ಹ್ಮ್, ಕುಡಿ. ಏನ್ಲೇ ಸುಮ್ ಕುಂತ್ ಬಿಟ್ಟಿಯಲ್ಲ, ಕುಡಿ, ಎಂಜಾಯ್ ಮಾಡ.
ದೋಸ್ತ, ಆದ್ರೆ ಯಾಕ ಬ್ಯಾಡ ಅನ್ಸಾಕತ್ಲಿ.
ಏ, ಇವನ ಅವನ ಪ್ರಾಮಿಸ್ ಮಾಡ್ದ ನಾನ ಅಂಜಿಕಿಲ್ಲ ಅದ ಕುಡಿಯಾಕತ್ತೀನಿ. ನಿನಗೆ ಯಾ ಹೆದರ್ಕಿಲೆ? ಕುಡಿ, ಸುಮ್ ಕುಡಿ ನೀ.
ರಿಸೀವ್ ಮಾಡಿ ಮಾತಾಡ್ಲೆ.
ಇಲ್ಲಿ ನಮ್ಮವ್ವ ಜಲ್ದಿ ಊಟ ಮಾಡ್ತಾಳ, ಅದಕ್ಕೆ ಬಾ ಅಂತ ಫೋನ್ ಹಚ್ಚಿದ್ಲು. ಇಲ್ಲಿ ಕುಡ್ಲೆ, ನೀ ಕುಡಿ.
ದೋಸ್ತ, ನಿಂಗೊಂದು ಕತೆ ಹೇಳ.
ಹೇಳಿ.
ಒಂದು ಕಾಡೊಳಗೆ ಒಂದು ಒಂಟಿ ಆನೆ ಇತ್ತಂತ. ಅದು ಒಂದು ನರಿ ಜೊತೆ ಸ್ನೇಹ ಮಾಡಿತ್ತಂತ. ಆನಿಗೆ ಕಬ್ಬು ಅಂದ್ರೆ ಭಾಳ ಇಷ್ಟ ಅಂತ. ನೀ ಕೇಳಿಯಲ್ಲ? ಒಂದಿನ ಹಿಂಗ ಕಬ್ಬು ತಿನ್ನಕ್ಕೆ ಹೋಗ್ಬೇಕಂತಂದೇಳಿ ಪ್ಲಾನ್ ಮಾಡಿದ್ವಂತ. ಅವಾಗ ಅದ್ರ ಜೊತೆ ನರಿನೂ ಕರ್ಕೊಂಡು ಹೋತಂತ. ಹೋಗಬೇಕಾರೆ ನಡುವ ಒಂದು ನದಿ ಬಂತಂತ. ನರಿಗೆ ಈಜಾಕ್ ಬರಂಗಿಲ್ಲ. ಅದಕ್ಕೆ ನರಿ ಆನಿಗೆ ರಿಕ್ವೆಸ್ಟ್ ಮಾಡ್ಕೊಂತಂತ, ದೋಸ್ತ ನನಗೆ ಈಜಾಕ್ ಬರಂಗಿಲ್ಲ, ನದಿ ದಾಟಸ ಅಂತ ಹೇಳ್ಕೊಂತಂತ. ಆನಿನು ಹ್ಞೂ ಅಂತಂತ ನದಿನ ದಾಟ್ಸಿತಂತ. ಕಬ್ಬು ತಿನ್ನಕ್ಕೆ ಶುರು ಮಾಡಿದ್ವಂತ. ನರಿ ಹೊಟ್ಟಿ ಭಾಳ ಸಣ್ಣದ. ನರಿ ಲಘು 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 ತಿಂತಂತ, ಹೊಟ್ಟಿ ತುಂಬಿತಂತ. ಪಾಪ ಆನಿ ಹೊಟ್ಟಿ ಭಾಳ ದೊಡ್ಡದು. ನರಿಗೆ ಏನಪ್ಪ ಒಂದು ಕೆಟ್ಟ ಚಟ ಅಂದ್ರ ಅದಕ್ಕೆ ಹೊಟ್ಟೆ ತುಂಬಿದ ಮೇಲೆ ಕೂಗ್ತೈತಿ. ಆನಿ ರಿಕ್ವೆಸ್ಟ್ ಮಾಡ್ಕೊಂತಂತ, ದೋಸ್ತ ಉಂಡ ಮೇಲೆ ಕೂಗ್ಬೇಡ, ಕೂಗಿದ್ರ ಹೊಲ್ದಾರ್ ಬಂದು ಬಡಿತಾರ ಅಂತ ಹೇಳ್ತಂತ. ಆದ್ರೂ ಮೋಸಗಾರ ನರಿ ಕೇಳಲಿಲ್ಲಂತ. ಉಂಡ ತಕ್ಷಣ ಕೂಗಕತ್ಬಿಡ್ತಂತ. ಹೊಲ್ದಾರ್ ಬಂದ್ರಂತ, ಆನಿ ನುಗ್ಗ ಹಾಕಿದ್ರಂತ, ನರಿ ತಪ್ಪಿಸ್ಕೊಂಡ್ಬಿಡ್ತಂತ. ಇದು ತಪ್ಪಲ್ಲ ದೋಸ್ತ?
ಹೌದ್ಲಿ.
ತನ್ನ ಹೊಟ್ಟಿ ತುಂಬಿದ ಮೇಲೆ ಇನ್ನೊಬ್ರ ಹೊಟ್ಟಿ ಮೇಲೆ ಹೊಡೆಯೋದು ತಪ್ಪಲ್ಲ?
ಹೌದು ಹೌದು ದೋಸ್ತ, ನಮ್ಮವ್ವ ಫೋನ್ ಮಾಡಾಕತ್ತಾಳ, ನಾ ಹೋಗ್ತೀನಿ.
ಏ ಕುತ್ಕೋರ, ನಿಮ್ಮವ್ವ ನಮ್ಮವ್ವ ಇದ್ದಂಗ, ಇಲ್ಲೇ ಕುತ್ಕೊಂಡು ಮಾತಾಡ.
ಅದ ಹಂಗಲ್ಲಿ.
ನೀ ನಿಮ್ಮವ್ವನ ಜೋಡಿ ಮಾತಾಡಕತ್ತಿಲ್ಲ, ಮಾತಾಡ.
ಫೋನ್ ಕಟ್ ಆತ್ ಬಿಡು ದೋಸ್ತ.
ಇದು ನಿಂಗ ತಪ್ಪು ಅನ್ಸ್ಲಿಲ್ಲ ದೋಸ್ತ? ಹೌದಿಲ್ಲ, ನರಿ ಮಾಡಿದ ತಪ್ಪು ಹೌದಿಲ್ಲ?
ಹೌದು.
ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರ ಪ್ರಪಂಚಕ್ಕೆ ಗೊತ್ತಾಗಲ್ಲ ಅನ್ಕೊಂಡಿತ್ತಂತ. ಕುಂದ್ರ ಕುಂದ್ರ, ಎಲ್ಲ ಗೊತ್ತಾಗೈತೆ ನನಗೆ. ಬರೀ ಕೆಲಸ ನನಸು ಕನಸು ಅನ್ಕೊಂತ ಬ್ಯುಸಿ ಆಗಿದ್ದವಂಗ ಇದೆಲ್ಲ ಹೆಂಗ್ ಗೊತ್ತಾತಂತ ಯೋಚನೆ ಮಾಡಕತ್ತೀನ.
ಏನೋ ಅಣ್ಣ, ಬಿಸ್ನೆಸ್ನಾಗ ಪಾರ್ಟ್ನರ್ಶಿಪ್ ಮಾಡ್ತಾರೋ, ನೀವು ನೋಡ್ರೆ ಲವ್ ಒಳಗೆ ಮಾಡತ್ತಿರಲ್ಲಣ್ಣ. ಒಂದು ಊರಿಗೆ ಎರಡು ದಾರಿ ಕತಿ ಭಾಳ ಚಂದ ಐತಿ ನೋಡಣ್ಣ.
ನಾಲ್ಗಿ ಬಿಗಿಡ್ದು ಮಾತಾಡ, ಯಾರ ಬಗ್ಗೆ ಮಾತಾಡಕತ್ತೀನಿ ಅದು ಅರಿವಿರ್ಲಿ.
ಬಿಡಣ, ದಿನಾಲು ಇಡೀ ಪಾರ್ಕ ನೋಡೈತೆ ಅವ್ರ ಲವ್ ಸ್ಟೋರಿನ.
ನೀ ಹೇಳಾಕತ್ತಿದ್ ಕರೆ ಐತೇನ್ಲೇ?
ಫಸ್ಟ್ ಹೋಗಿ ನಿಮ್ಮ ಹುಡುಗಿ ಮೊಬೈಲ್ ಚೆಕ್ ಮಾಡ್ಕೊಂಬ ಹೋಗ.
ಓ ಅಣ್ಣ, ಬರ್ಬೇಕಾರ ನಂಗೊಂದು ಚಾನ್ಸ್ ಸಿಗ್ತೈತೆ ಹಂಗೆ ಕೇಳ್ಕೊಂಬಾ.
ಓಯ್, ಸ್ವಿಚ್ ಆಫ್ ಫೋನ್ ಆಗೈತೆ, ನೀ ಆಗ್ಯೋ?
ಹಂಗೇನಿಲ್ಲ.
ಅಲ್ಲ, ಮತ್ತೆ ಯಾವಾಗ ಫೋನ್ ಮಾಡಿದ್ರು ಬರೀ ಬಿಸಿ ಬಿಸಿ ಅಂತ ಬರುತ್ತಲ್ಲ.
ಅದು ನಿನ್ನೆ ನಮ್ಮ ತಮ್ಮನ ಕೈ ಫೋನ್ ಕೊಟ್ಟಿದ್ದೆ.
ಇಲ್ಲ, ಫೋನ್ ಕೊಡಿಲ್ಲ.
ಏ, ನನ್ನ ಮೇಲೆ ಡೌಟ್ ಏನು?
ಫೋನ್ ಕೊಡಿ ಇಲ್ಲೇ.
ಅದೇನು ಬೇಕಾಗಿಲ್ಲ.
ನಿಮ್ಮ ಅವ್ವನಲ್ಲ ಫೋನ್ ಹಚ್ಚಕತ್ತಿದ್ದೆ, ರಿಸೀವ್ ಮಾಡ್ತೀನಿ, ಮಾತಾಡ.
ಹಲೋ ಡಾರ್ಲಿಂಗ್, ಎಲ್ಲಿದಿ? ಇವತ್ತು ಮೀಟ್ ಆಗ್ತಿ ಇಲ್ಲ?
ನಿಮ್ಮ ಅವ್ವ ಅಂತ ಹೇಳಿದಲ್ಲಿ ಈ ಥರ ಮಾಡೋದಾದ್ರೆ ಪ್ರೀತಿನಾದ್ರೆ ಯಾಕೆ ಮಾಡ್ಬೇಕ್ಲಿ? ನೀ ಭಾಳ ಒಳ್ಳೇಕಿದೆ ಅಂತ ಹೇಳಿ ನಿನ್ನ ಲವ್ ಮಾಡಿದ್ದೆ, ಆದ್ರೆ ನೀ ಪ್ರೂವ್ ಮಾಡಿಬಿಟ್ಟು ನೀನು ಎಲ್ಲ ಹುಡುಗಿಯರ್ ಥರ ಅಂತಂದೇಳಿ ನೀನೇನೋ ಮೋಸ ಮಾಡಿದಿ. ಆದ್ರೆ ಅವನ್ನ ಚಡ್ಡಿ ದೋಸ್ತ ಅಂತಂದೇಳಿ ಭಾಳ ನಂಬಿದ್ದೆ, ಅವನು ಮೋಸ ಮಾಡಿಬಿಟ್ಟ.
ಹಾಯ್ ರೀ ಮೇಡಮ್, ಒಬ್ರ ಕುಂತೀರಿ?
ಇಲ್ಲ, ಅವ ಕೆಲಸ ಹುಡ್ಕೋದ್ರಾಗ ಭಾಳ ಬಿಸಿ ಅದಾನ, ಅದ್ಕ ಬರ್ಲಿಲ್ಲ.
ನಾ ಬಂದೀನಲ್ಲ.
ಹಾ?
ಇನ್ ಮ್ಯಾಗಿನ್ ನೀನು ನಾನು ಲವ್ ಮಾಡ್ಬೇಕು.
ಈ ವಿಷಯ ಅವ ಗೊತ್ತಾಗೋಕಿನ ಮುಂಚೆ ಎದ್ದು ಹೋಗು. ಅವ ಗೊತ್ತಾದ್ರ?
ಗೊತ್ತಾದ್ರೂ ಏನೋ ಮಾಡೋಕ್ಕಾಗಲ್ಲ. ಅವ ನಿನಗೆ ಏನು ಖರ್ಚು ಮಾಡ್ತಾನ ನೋಡು, ಅದೆಲ್ಲ ನನ್ನ ರೊಕ್ಕ.
ಇದೆಲ್ಲ ಸರಿ ಬರಲ್ಲ, ಪ್ಲೀಸ್ ಇಲ್ಲಿಂದ ಎದ್ದು ಹೋಗು.
ನಿಂದು ಗೌರ್ಮೆಂಟ್ ಕಾಲೇಜ್ ಅಲ್ಲ, ಅವಂದು ನಿಂದು ಫೋಟೋ ನನ್ನ ಹತ್ರ ಅದಾವು. ನೀ ಏನ್ರ ಈಗ ಒಪ್ಪಲಿಲ್ಲ ಅಂದ್ರೆ ನಾಳೆ ಪಕ್ಕ ವೈರಲ.
ಏನು ಬ್ಲ್ಯಾಕ್ಮೇಲ್ ಮಾಡಕತ್ತಿ?
ಬ್ಲ್ಯಾಕ್ ಮೇಲ್ ಅಂತ ಯಾಕೆ ಅನ್ಕೋತಿ? ನಾ ಪ್ರೀತಿ ಒಪ್ಕೋ. ನಾ ಪ್ರೀತಿ ಒಪ್ಕೊಂಡೆ ಅಂದ್ರ ಕಾರು, ರೊಕ್ಕ, ಮನಿ, ನಿನ್ನ ರಾಣಿ ರಾಣಿ ಹಂಗೆ ನೋಡ್ಕೋತಿ.
ಅಂದ್ರ ಅವಾಗೆಲ್ಲ ರೊಕ್ಕ ಕೊಡುದ್ ನೀನಾ?
ಹಾ.
ಸರಿ ಆಯ್ತು.
ಹಂಗಂದ್ರೆ ನೀನ್ ಟ್ರೂ ಲವ್?
ಒಪ್ಕೊಳ್ಳುವಾಗೇನ್ಲೇ ರಾಮಾಯಣ ಸೀತಿ ಥರ ಬಿಲ್ಡಪ್ ಕೊಟ್ಟಿ.
ಎಲ್ರಿಗೂ ದುಡ್ಡಿನ ಮೇಲೆ ಆಸೆ ಇರುತ್ತ, ಅದು ನಂಗೆ ಸ್ವಲ್ಪ ಜಾಸ್ತಿ ಐತಿ. ಅದಕ್ಕೆ ಏನಾತೀಗ?
ದುಡ್ಡಿನ ಸಂಬಂಧ ಪ್ರೀತಿ ಮಾಡ್ಕೊಳ್ಳೋದು ತಪ್ಪು ಅನ್ಸ್ಲಿಲ್ಲ ನಿಂಗ?
ತಪ್ಪ ಸರಿ ನನಗೆ ಗೊತ್ತಿಲ್ಲ. ನಾನಾ ಬ್ರೇಕಪ್ ಹೇಳ್ಬೇಕಂತ ಮಾಡಿದ್ದೆ, ನೀ ಹೇಳಕತ್ತಿ. ಬಾಯ್.
ನನ್ನ ಜೀವನದೊಳಗೆ ಗಾಂಡು ನಶೀಬ್ ಐತು, ಏನ್ ಗಾಂಡು ನಶೀಬ್ದೊಳಗ ನನ್ನ ಜೀವನ ಐತು ಒಂದು ಗೊತ್ತಾಗೋಲ್ದು. ಅವನು ಚಡ್ಡಿನ ಹಾಕೊಳಕ್ ಬರ್ತಿದ್ದಿಲ್ಲ, ಅವಾಗಿಂದಾನ ನಮ್ಮಿಬ್ಬರ ದೋಸ್ತಿ ಸ್ಟಾರ್ಟ್ ಆಗೈತಿ. ಆದ್ರೂ ನಿಂಗೆ ನನ್ನ ದೋಸ್ತಿಗೆ ದೋಖ ಮಾಡಕ್ ಹೆಂಗ್ ಮನ್ಸು ಬಂತು ಅಂತಾನೆ ಗೊತ್ತಾಗತ್ತಿಲ್ಲ. ಅವನವನ ತಂದೆ ತಾಯಿ ಹತ್ರ ಹೇಳ್ಕೊಳ್ಳಾರ್ದಂತ ನೋವನ್ನ ದೋಸ್ತ ಮುಂದೆ ಹೇಳ್ಕೊಂತೀವಿ. ದೋಸ್ತನ ನೋವು ಮಾಡಿದ್ರ ಯಾರ ಹತ್ರ ಹೇಳೋದು? ಸ್ನೇಹ ಅಂತ ಒಳಗೊಳಗೆ ಸ್ಕೀಮ್ ಹಾಕ್ತಾರು, ಒಂದೇ ತಟ್ಟೆಲ್ ಊಟ ಮಾಡಿ ಮುಹೂರ್ತ ಇಡ್ತಾರು.